ಪಟ್ಟಣದ ಸರ್ವೋದಯ ಟ್ಯುಟೋರಿಯಲ್ಸ್ನಲ್ಲಿ ಯುವ ಸಾಹಿತಿ ಶಿಕ್ಷಕ ಅಸ್ಲಾಂ ಶೇಖ್ ಅವರಿಗೆ ನಿಡಗುಂದಿ ತಾಲೂಕು ಹಾಗೂ ಗೊಳಸಂಗಿಯ aicc ಮಾನವ ಹಕ್ಕುಗಳ ಸಮಿತಿಯ ಪದಾಧಿಕಾರಿಗಳು ಸನ್ಮಾನಿಸಿದರು. ಸಾಹಿತ್ಯ, ಶಿಕ್ಷಣ ಹಾಗೂ ಪತ್ರಿಕೋದ್ಯಮ ರಂಗಗಳಲ್ಲಿ ಗುರುತಿಸಿಕೊಂಡಿರುವ ಶೇಖ್ ಅವರಿಗೆ ಕಾರ್ಯದಕ್ಷತೆಗಾಗಿ aicc ಮಾನವ ಹಕ್ಕುಗಳ ಸಮಿತಿಯ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ನಿಡಗುಂದಿ ತಾಲೂಕು ಅಧ್ಯಕ್ಷರಾದ ಮೋತಿ ಸಾಬ್ ತಳೇವಾಡ್ ಹಾಗೂ ಗೊಳಸಂಗಿಯ aicc ಮಾನವ ಹಕ್ಕುಗಳ ಸಮಿತಿಯ ಅಧ್ಯಕ್ಷರಾದ ಇಮ್ತಾಯಿಜ್ ಹೆಬ್ಬಾಳ್ ಶೇಖ್ ಅವರನ್ನು ಪರಿಚಯಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನಿಡಗುಂದಿ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಕೆಎಂ ಬಿರಾದಾರ್, ಮುಖಂಡರಾದ ಇಬ್ರಾಹಿಂ ಸಾಬ್ ಕಮತ್ಗಿ, ಬಂದೆ ನವಾಜ್ ದಳ್ವಾಯಿ, ಡೆಂಗ್ರಿ ಸಾಬ್ ಹತ್ತರ್ಕಿಹಾಳ್, ಮೌಲಾಲಿ ಹತ್ತರ್ಕಿಹಾಳ್, ಜಾವೀದ್ ಹೆಬ್ಬಾಳ್, ಮೌಲಾಲಿ ಪೈಗಂಬರ್ ಹತ್ತರ್ಕಿಹಾಳ್, ಹಾಜಿ ನಂದಿಹಾಳ್, ಬಂದೆ ನವಾಜ್ ಹತ್ತಿರ್ಕಿಹಾಳ್ ಸೇರಿದಂತೆ ಅನೇಕರು ಹಾಜರಿದ್ದರು.